ಮೊದಲೆಲ್ಲಿ ನೋಡಿದ್ದದು ಅವನ್ನ?
ಇಲ್ಲಿ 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 ನಡ್ಕೊಂಬಂದಂತ.
ಅಲ್ಲಿ ಯಾವ ಕಡೆಯಿಂದ? ಈ ಕಡೆಯಿಂದನಾ? ಇಲ್ಲಿ?
ಇಲ್ಲಿ ಇದ್ರ ಹತ್ರ ಇತ್ತು.
ಇವರೇ ನೋಡೋದು.
ರ್ಯಾಂಪ್ ಹತ್ರ ಮೇಲೆ ಹತ್ತಕ್ ಹೋಯ್ತು, ಮತ್ತೆ ಜಾರ್ಬಿಟ್ಟು ಕೆಳಗಡೆ ಬೀಳ್ತು ಅದು.
ಹಾಂ ಹಾಂ,
ಬಿದ್ದು ಈ ಕಡೆ ಬಂದು ಇಲ್ಲಿ ಹೋಯ್ತು ಒಳಗಡೆ.
Okay okay.
ಜೊತೆ ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲಿ ಕಾಣಿಸ್ತಾ ಇದೆಯಾ?
ಹಾಂ, ಕಾಣಿಸ್ತಿದೆ, ನನಗೆ ಕಾಣಿಸ್ತಾ ಇದೆ.
ಪಕ್ಕದಲ್ಲಿ ಅದರ ಆಹಾರನೂ ಕಾಣಿಸ್ತಾ ಇದೆಯಾ?
ಹಾಂ, ಕಪ್ಪೆ ಕಪ್ಪೆ.
ಹಾಂ, ಹಾಗೆ ಹೋಗ್ತಾ ಇದೆಯಲ್ಲ.
ಹ್ಞೂ,
ಈ ಥರ ಗ್ಯಾಪ್ಗಳಿದ್ದಾಗ ಮುಚ್ಚುವ ವ್ಯವಸ್ಥೆ ಮಾಡ್ಬೇಕು ನೀವು ಮೊದಲು, ಗೊತ್ತಾಯ್ತಾ? ನೋಡಿ, ಈ ಥರ ಕಪ್ಪೆ ಸೇರ್ಕೊಂತವೆ, ಅದಕ್ಕೆ ಆಹಾರ ಇದು.
ಓಕೆ.
ಪಕ್ಕದಲ್ಲಿ ಹಾವು ಐತೆ,
ಓ, ಅಲ್ಲೇ ಇದೆ. ಓಹೋ,
ಅಲ್ಲಿ ನೋಡ,
ಎರಡೂ ಅಕ್ಕಪಕ್ಕದಲ್ಲಿ ಐತೆ.
ಓಕೆ.
ಎಲ್ಲ ಕಾಣ್ತದ ಮೊಬೈಲ್.
ಈ ಕಪ್ಪೆಗಳು ಓಡಾಟ ಮಾಡೋದೇ ರಾತ್ರಿ ವೇಳೆ ಸಂಚಾರಿ. ಇದೇ ವಿಷದ ಕಟ್ಟಾವು, ಇಂಗ್ಲೀಷಲ್ಲಿ common krait, ಕನ್ನಡದಲ್ಲಿ ವಿಷದ ಕಟ್ಟಾವು ಅಂತ ಕರಿತೀವಿ. ಕೆಲವು ಭಾಗದಲ್ಲಿ ಬಳೆ ಬುಡುಕ ಅಂತ ಕರೀತಾರೆ ಇದನ್ನ.
ಇನ್ನು ಈ ಕಡೆ ಬನ್ನಿ,
ನಾಗರ ಹಾವಿಗಿಂತ 14 ಪಟ್ಟು ವಿಷದ ಅಂಶ ಜಾಸ್ತಿ ಇರ್ತದೆ ಇದಕ್ಕೆ, ಗೊತ್ತಾಯ್ತಾ?
ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಏನಿಲ್ಲ ನೋಡಿ.
ಇದು ಕಚ್ಚಿದಾಗ ಕಚ್ಚಿರೋ ವ್ಯಕ್ತಿಗೆ ಬಾಡಿಲಿ ತಾನು ಸಾಯ್ತೀನಿ ಅನ್ನೋ ಒಂದು ಪರಿವೇ ಇಲ್ಲದೆ ಸಾಯುವಷ್ಟು ಚಾನ್ಸ್ ಇರ್ತದೆ.
ಎಷ್ಟು ನಿಮಿಷ ಆಗುತ್ತೆ?
ಹೇಳಕ್ಕಾಗಲ್ಲ ಆ ಬಾಡಿ ವ್ಯಕ್ತಿ.
ರೆಸಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಬಾಡಿ ರೆಸಿಸ್ಟೆನ್ಸು,
ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಅವ್ರಿಗೆ ಈಗ BP ಇದೆಯಾ, ಶುಗರ್ ಇದೆಯಾ, ಏನು ಗೊತ್ತಾಗಲ್ಲ, ಡಾಕ್ಟರ್ ಮಾತ್ರ ಗೊತ್ತಿರ್ತದೆ ಅದು.
ಇಮ್ಯುನಿಟಿ.
ನುಲ್ಕೊಬಿಡ್ತಾವ ಸರ್.
ಬಟ್ ಇದಕ್ಕೂ ಚಿಕಿತ್ಸೆ ಇದೆ. ಹಾಸ್ಪಿಟ್ಲಿಗೆ ಹೋದಾಗ ಇದಕ್ಕೂ ಚಿಕಿತ್ಸೆ ಸಿಕ್ಕೇ ಸಿಗುತ್ತೆ, ಬದುಕ್ಬೋದು, ಏನಿಲ್ಲ.
ಹಾಂ,
ಬಟ್ ಆದ್ರೆ ಇದು ತುಂಬಾ ಸಾಧು ಜೀವಿ, ಯಾರಿಗೂ ಏಕಾಏಕಿ ಕಚ್ಚಲ್ಲ. ನಮ್ಮ ಮನೆ ಆಸುಪಾಸಲ್ಲಿ ವಾಸ ಮಾಡ್ತವೆ ಇಂಥ ಹಾವುಗಳು, ಯಾರಿಗೂ ಏನು ಮಾಡಲ್ಲ. ಆದ್ರೆ ಇದಕ್ಕೆ ತೀವ್ರವಾಗಿ ಏನಾದರೂ ನಮ್ಮಿಂದ ತೀಕ್ಷ್ಣವಾಗಿ ತೊಂದರೆ ಆದ್ರೆ ಕಚ್ಚೆ ಕಚ್ತವೆ, ಇಲ್ಲ ಸುಮ್ಮನೆ ಇರ್ತವೆ.
ತೊಂದರೆ ಬನ್ನಿ ಬನ್ನಿ, ಏನಿಲ್ಲ ಬನ್ನಿ.
ಇನ್ನೂ ಮಾಡ್ತೀನಿ ಇವತ್ತು, ನೀನು ಅಲರ್ಟ್ ಆಗಿರುವಂತ. ಮೊದಲೆಲ್ಲಿ ನೋಡಿದ್ದದು ಅವನ್ನ?
ಇಲ್ಲಿ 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 ನಡ್ಕೊಂಬಂದಂತ.
ಅಲ್ಲಿ ಯಾವ ಕಡೆಯಿಂದ? ಈ ಕಡೆಯಿಂದನಾ? ಇಲ್ಲಿ?
ಇಲ್ಲಿ ಇದ್ರ ಹತ್ರ ಇತ್ತು.
ಇವರೇ ನೋಡೋದು.
ರ್ಯಾಂಪ್ ಹತ್ರ ಮೇಲೆ ಹತ್ತಕ್ ಹೋಯ್ತು, ಮತ್ತೆ ಜಾರ್ಬಿಟ್ಟು ಕೆಳಗಡೆ ಬೀಳ್ತು ಅದು.
ಹಾಂ ಹಾಂ,
ಬಿದ್ದು ಈ ಕಡೆ ಬಂದು ಇಲ್ಲಿ ಹೋಯ್ತು ಒಳಗಡೆ.
Okay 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 okay.
ಇಲ್ಲ, ಇಲ್ಲಿ ನಡ್ಕೋಗ ನಾನೇ ನೋಡಿದ್, ನಾನೇ ನೋಡಿದ್ನಲ್ಲ.
ಒಂದು ನಿಮಿಷ, ಕೊಟ್ಟೆ ಕೊಟ್ಟೆ ಕೊಟ್ಟೆ.
ನೆಟ್ವರ್ಕ್ ಹೋಯ್ತಾಯ್ತು.
ಫುಲ್ ಕಬ್ಬಲ್ಲ.
ನಾಗರಾಲ್ಗಿಂತ 14 ಪಟ್ಟು ವಿಷ ಜಾಸ್ತಿ ಇರುತ್ತೆ. ನಾಗರಾಲ್ಗಿಂತ 14 ಪಟ್ಟು ವಿಷ.
ಇಲ್ಲ, ಈ ಬ್ಯಾಟ್ರಿ ತಗೊಳ್ಳಿ. ಇದು ವಿಡಿಯೋ ಮಾಡ್ತಾ ಇದ್ದಾರಾ?
ಬ್ಯಾಟ್ರಲ್ಲ ಬ್ಯಾಟ್ರಲ್ಲ
ಹ್ಞೂ, ಒಂದು ಸ್ವಲ್ಪ ಸ್ವಲ್ಪ.
ಹ್ಞೂ.
ಬನ್ನಿ ಹಿಂದಕ್ಕೆ ಬನ್ನಿ.
ಹಿಂದಕ್ಕಮ್ಮ ನೀನು.
ಹತ್ರಕ್ಕೆ ಹೋಗ್ಬೇಡ, ದೂರಕ್ಕೆ ಹೋಗ್ಬೇಡ, ಹತ್ರಕ್ಕೆ ಹೋಗ್ಬೇಡ.
ಬಾಯ್ ತಗೋ.
ಬನ್ನಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ನಿಂತ್ಕೊಂಡು ನೋಡ್ಕೊ ಬಂದ್ರೆ ನೋಡ್ಕೊ ಹೋಗ್ತೀನಿ ಅಂದ್ರೆ ಇಲ್ಲಿ ಇರ್ತೈತಿ.
ನೋಡ್ಕೊಬೇಡಿ.
ಜೊತೆ ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲಿ ಕಾಣಿಸ್ತಾ ಇದೆಯಾ?
ಹಾಂ, ಕಾಣಿಸ್ತಿದೆ, ನನಗೆ ಕಾಣಿಸ್ತಾ ಇದೆ.
ಪಕ್ಕದಲ್ಲಿ ಅದರ ಆಹಾರನೂ ಕಾಣಿಸ್ತಾ ಇದೆಯಾ?
ಹಾಂ, ಕಪ್ಪೆ ಕಪ್ಪೆ.
ಹಾಂ, ಹಾಗೆ ಹೋಗ್ತಾ ಇದೆಯಲ್ಲ.
ಹ್ಞೂ.
ಈ ಥರ ಗ್ಯಾಪ್ಗಳಿದ್ದಾಗ ಮುಚ್ಚುವ ವ್ಯವಸ್ಥೆ ಮಾಡಬೇಕು ನೀವು ಮೊದಲು, ಗೊತ್ತಾಯ್ತಾ? ನೋಡಿ, ಈ ಥರ ಕಪ್ಪೆ ಸೇರ್ಕೊಂತವೆ, ಅದಕ್ಕೆ ಆಹಾರ ಇದು.
ಓಕೆ.
ಪಕ್ಕದಲ್ಲೇ ಹಾವು ಐತೆ,
ಓ, ಅಲ್ಲೇ ಇದೆ. ಓಹೋ,
ಅಲ್ಲೇ ಹಾವು.
ಎರಡೂ ಅಕ್ಕಪಕ್ಕದಲ್ಲಿ ಐತೆ.
ಓಕೆ.
ಅಲ್ಲೇ ಕಾಣ್ತದ ಮೊಬೈಲ್ಲಿ.
ಈ ಕಪ್ಪೆಗಳು ಓಡಾಟ ಮಾಡೋದೇ ರಾತ್ರಿ ವೇಳೆ ಸಂಚಾರಿ. ಈ ಕಪ್ಪೆಗಳೆಲ್ಲ ರಾತ್ರಿ ಓಡಾಡ್ತವೆ.
ಹೌದೌದು, ಬೆಳಗ್ಗೆಲ್ಲ ಯಾವ್ದು ಇರಲ್ಲ.
ಬೆಳಿಗ್ಗೆ ಆದಾಗ ಈ ಥರ ಗ್ಯಾಪ್ ಎಲ್ಲಿರ್ತವೋ ಅಲ್ಲಿ ಬಚ್ಚಿಟ್ಕೊಂತವೆ. ಆ ಕಾರಣಕ್ಕೆ ಈ ಹಾವುಗಳು ಕಪ್ಪೆಗಳನ್ನು ಹುಡ್ಕೊಂಬರ್ತವೆ. ಕೆಲವು ಸಲ ಸಣ್ಣ ಪುಟ್ಟ ಹಾವುಗಳನ್ನ ಹುಡ್ಕೊಂಬರ್ತವೆ. ತುಂಬ ವಿಷಕಾರಿ ಹಾವು ಇದು. ಇದನ್ನು ಕನ್ನಡದಲ್ಲಿ ಕಡಂಬಳದ ಹಾವು ಅಂತ ಕರಿತೀವಿ, ಇಂಗ್ಲೀಷಲ್ಲಿ common krait ಅಂತ ಕರಿತೀವಿ, ಕೆಲವು ಭಾಗದಲ್ಲಿ ಸೈಲೆಂಟ್ ಕಿಲ್ಲರ್ ಅಂತ ಕರೀತಾರೆ. ತುಂಬ ವಿಷಕಾರಿ ಹಾವು ಇದು. ಬಟ್ ಅದಕ್ಕೆ ಏನಾದರೂ ನಮ್ಮಿಂದ ತೊಂದರೆ ಆದರೆ ಮಾತ್ರ ಕಚ್ತವೆ, ಇಲ್ಲ ಸುಮ್ಮನೆ ಇರ್ತವೆ. ನಮ್ಗೆ ಗೊತ್ತಿಲ್ಲದೆ ಏನಾದರೂ ತುಳಿದಾಗ, ಅದಕ್ಕೆ ನೋವು ಮಾಡಿದಾಗ ಮಾತ್ರ ಕಚ್ತವೆ ಅಷ್ಟೇ. ಆದಷ್ಟು ಈ ಭಾಗದಲ್ಲಿ ಇಂಥದ್ದು ಒಂದು ಹಾವು ಕಂಡು ಬಂದಾಗ ನೀವು ಎಚ್ಚೆತ್ಕೊಳ್ಬೇಕು. ಈ ಥರದ್ದು ಯಾವುದೇ ಗ್ಯಾಪ್ಗಳನ್ನು ಬಿಡಬಾರ್ದು, ಮುಚ್ಚಿಡಬೇಕು.
ಸೊ ಅದು ಅಡಲ್ಟ್ ಅದು?
ಅಡಲ್ಟ್ ಅಲ್ಲ, ಸಬ್ ಅಡಲ್ಟ್.
ಸಬ್
ಸಬ್ ಅಡಲ್ಟ್, ಅಡಲ್ಟ್ ಅಲ್ಲ. ಇನ್ನು ಸುಮಾರು ಅಂದಾಜು ಮೊತ್ತ ಒಂದು 5 ಅಡಿ, 4.5ರಿಂದ 5 ಅಡಿವರೆಗೂ ಬೆಳೀತದೆ. ಅದಷ್ಟೇ ಇಲ್ಲ, ಅದು ಈಗ ಚಿಕ್ಕದು, ಇನ್ನೂ ಚಿಕ್ಕದು.
ಚಿಕ್ಕದು.
ಸಬ್ ಅಡಲ್ಟ್ ಅನ್ನೋಕ್ಕೂ ಆಗಲ್ಲ ಅದನ್ನು, ತೀರಾ ಚಿಕ್ಕದೇ ಇರ್ಬೋದು ಅದು ಹಾವು. ಬಟ್ ಹಿಡಿದ ಮೇಲೆ ಗೊತ್ತಾಗ್ತದೆ ಎಷ್ಟು ಉದ್ದ ಇದೆ ಏನು ಅಂತ. ನನಗೆ ಅದಾದಮೇಲೆ ಹೇಳ್ತೀನಿ ಅದು ಏಜ್ ಏನಿದೆ ಅಂತ, ಗೊತ್ತಾಯ್ತಾ? ಓಕೆ, ಈಗ ಅದನ್ನು ರೆಸ್ಕ್ಯೂ ಮಾಡ್ತೀನಿ, ನೋಡೋಣ. ನಿಮಗೆ ಮಾಹಿತಿ ಏನಂದರೆ, ಪೂರ್ತಿ ಈ ಭಾಗದಲ್ಲೆಲ್ಲ ಆ ಥರ ಗ್ಯಾಪ್ ಇರೋ, ಈಗ ಇಲ್ಲಿ ಪೂರ್ತಿ ಏನು ಮುಚ್ಕೊಂಡಿದೆಯೇ ಆ ಥರ ಮುಚ್ಚೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ ಹಾಂ,
ಓಕೆನಾ?
ಹಾಗೆ ನಾಲ್ಕೈದು ಸಿಮೆಂಟ್
ಸೀಲ್ ಮಾಡ್ಬಿಡೋದು ಅಷ್ಟೇ.
ಯಾವುದನ್ನು ಅಷ್ಟೇ ಓಪನ್ ಆಗಿ ಬಿಡಬಾರ್ದು.
ಓಕೆ.
ನನಗೆ ಇನ್ನೊಂದು ಯಾವ್ದಾದ್ರು ಬ್ಯಾಗ್ ಆನ್ ಮಾಡಿ.
ಅದು ಕಪ್ಪೆ ಏನು?
ಕಪ್ಪೆ ನುಂಗಕ್ಕೆ ಅಂತ ಬಂದಿರುವಂಥದ್ದು ಹಾವದು. ಇದನ್ನ ನಾವು ಈ ಕಪ್ಪೆನ ಶಾಂಡ್ ಫ್ರಾಗ್ ಅಂತ ಕರಿತೀವಿ.
ಎಲ್ಲ ನುಲ್ಕ ಕೂತದ.
ಅಲ್ಲ, ಕಪ್ಪೆ ಫೋಕಸ್ ಮಾಡಿಲ್ಲ, ಶಾಂಡ್ ಫ್ರಾಗ್ ಅಂತ ಕರಿತೀವಿ ಇದನ್ನ. ಇದನ್ನ ಮರಳು ಕಪ್ಪೆ ಅಂತ ಕರೆಯುವಂಥದ್ದು, ಇಂಗ್ಲೀಷಲ್ಲಿ ಸ್ಯಾಂಡ್ ಫ್ರಾಗ್ ಅಂತ ಕರೆಯುವಂಥದ್ದು. ಇದು ಯಾವಾಗಲೂ ಮರಳಲ್ಲಿ ವಾಸ ಮಾಡುವಂಥ ಕಪ್ಪೆಗಳು.
ನೀರು ಕೊಟ್ಟ.
ಅಲ್ಲ ಈಗ ಕೋತಿ
ಅಲ್ಲಲ್ಲ, ಈ ಗ್ಯಾಪಲ್ಲೇ ಈ ಸಣ್ಣ ಪುಟ್ಟ ಬಿರುಕಿರ್ತಾವಲ್ಲ, ಅಲ್ಲಿ ಕಪ್ಪೆಗಳು ಇರ್ತವೆ.
ಹಾಂ, ಅಲ್ಲ ಈಗ ಅದು ತಗೋಬೇಕಲ್ವ ಅದನ್ನ?
ಯಾವ್ದನ್ನ ಈಗ ಅದಕ್ಕೆ ನಮ್ಮನ್ನ ನೋಡಿ ಭಯ. ಈಗ ನೋಡಿದಿರಲ್ಲ ನೀವು, ಅದು ಬಚ್ಚಿಟ್ಕೊಂಡಿದ್ದೀನಿ ಅಂತ ಅದು ಅನ್ಕೊಂಡಿದ್ದೆ ಅಷ್ಟೇ.
ಹಾಂ ಹಾಂ ಹಾಂ,
ಶೋರ್ ಅದು ಬೈಟ್ ಮಾಡಿಲ್ಲ ಅದಕ್ಕೆ?
ಅರ್ಥ ಆಯ್ತಾ? ಇಲ್ಲ, ಬೈಟ್ ಮಾಡಿಲ್ಲ ಅದಕ್ಕೆ. ಇದು ಆರಾಮಾಗಿದೆ, ಏನು ತೊಂದರೆ ಇಲ್ಲ. ಈ ಕಪ್ಪೆಗೆ ಯಾವುದೇ ಥರ ಕಚ್ಚಿಲ್ಲ, ಅದು ಕಚ್ಚಿಲ್ಲ.
ಹಾಂ ಹಾಂ ಹಾಂ,
ಈಗ ಅದಕ್ಕೆ ಕಪ್ಪೆ ತಿನ್ನಕ್ಕಿಂತ ಹೆಚ್ಚಾಗಿ ತಾನು ಬಚ್ಚಿಟ್ಕೊಂಡಿದ್ದೀನಿ ಅನ್ನೋ ಒಂದು ಭ್ರಮೇಲಿದೆ ಅದು.
ಬರುತ್ತೆ. ಬರ್ತಾ ಈಚೆಗೆ ಬರ್ತಾ ಇದೆ.
ಭ್ರಮೆ ಭ್ರಮೆ ಭ್ರಮೆ.
ಈಚೆಗೆ ಬರ್ತಾ ಇದೆ.
ಆ ಭ್ರಮೇಲಿದೆ ಅದು.
ಹಾಂ ಹಾಂ, ನೋಡು ಅಲ್ಲೇ ಇದೆ ಅದು, ಬರುತ್ತೆ ಈಗ ನೋಡ್ಕೊ ಚಿನ್ನು. ಅಲ್ಲಿ ಅಲ್ಲೇ ಅಲ್ಲೇ ನೋಡ್ಕ ಹಂಗೆ
ಬಿಟ್ಬಿಡಿ ಕೆಳಕ್ಕೆ, ಈ ಕಡೆಗೆ ಹೊಟ್ಟೆ ಹೋಗುತ್ತೆ ಮನೆ.
ಆ ಹಾವು ಆಹಾರಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಹೋದ್ರೆ ಈ ಕಪ್ಪೆ ತಿಂತದೆ ಅದು.
ನೋಡಲ್ಲಿ. ಹ್ಞೂ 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 ಹ್ಞೂ,
ನಾವಿದ್ದಾಗ ಎಲ್ಲೂ ತಿನ್ನಲ್ಲ ಅದು.
ಅಲ್ಲಿ ನೋಡ್ಕಿ ಈಗ ಎಳೆ ಥರ ಬರುತ್ತೆ ಚಿನ್ನು. ಕಾಣಿಸ್ತಿದ್ದೆ ಚಿನ್ನು? ನೋಡಲ್ಲಿ, ಅಲ್ಲಿ ಬಂತು, ಅಲ್ಲಿ
ಬಾರ ಬಾರ ಬಾರ, ಬಾ ಬಾ ಬಾ, ಆಯ್ತು ಬಾ, ನಿಧಾನಕ್ಕೆ ಬಾ.
ಬಂತು ಬಂತು, ಬನ್ನಿ ಬಂತು ಬಂತು, ವಿಡಿಯೋ ಮಾಡ್ತೀವಿ.
ನಿಧಾನ ನಿಧಾನ.
ಮೈಲಿ ದಿವಸ ಇರಲ್ವ ಇದಕ್ಕೆ?
ಮೈಯಲ್ಲಿ ವಿಷಯ ಇರಲ್ಲ ಯಾವುದೇ ಆಗಲಿ.
ನೀವು ಹಿಡಿದ್ರಲ್ಲ, ನೀವು ಹಿಡಿದ್ರಲ್ಲ ಅದಕ್ಕೆ.
ಅಲ್ಲಲ್ಲ, ಹಾವುಗಳಿಗೆ ಹಿಂದೆ ಇರೇಣ, ಏ ಹೋಗ ಹಿಂದಕ್ಕೆ,
ಅಷ್ಟು ಹತ್ರ
ಮತ್ತೆ ಅಷ್ಟತ್ರ ಬರಬೇಡ. ನೋಡಿದ್ರಲ್ಲ, ಇದೇ ವಿಷಯದ ಕಟ್ಟಾವು.
ಹಲೋ ಅಣ್ಣ, ಹಿಡಿದ್ರು ಅಣ್ಣ. ಹಾಂ, ಹಿಡಿದ್ರು ಅಣ್ಣ.
ಫಸ್ಟ್ ಇದನ್ನ ಕ್ಲೋಸ್ ಮಾಡ್ತೀನಿ.
common krait ಅಂತ ನಾಗರಾವ್ 14 ಪಟ್ಟು ವಿಷ ಜಾಸ್ತಿ ಅಂದರು.
ಸ್ವಲ್ಪ ದೂರ ಇರೋಣ, ದಯವಿಟ್ಟು ಸ್ವಲ್ಪ ದೂರ ಇರಿ ನೀವು, ಯಾರು ಹತ್ರ ಬರಬೇಡಿ.
ಹಾಂ ಅಣ್ಣ, ಹೌದು.
ವಿಡಿಯೋ ಮಾಡಬೇಕಾದ್ರೆ ದೂರನ್ನೇ ಮಾಡಿ.
ಅದೇ ಅದೇ ಅಣ್ಣ, ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ. ಹಾಂ ಅಣ್ಣ, ಸಿಕ್ಕಿಲ್ಲ.
ಏನವು ಇದು?
ವಿಷಯದ ಕಟ್ಟಾವು ಅಂತ ಹೇಳದ್ನಲ್ಲ ಮೊದಲೇ
ಇಲ್ಲ ಅಣ್ಣ, ಅವ್ರ ಹತ್ರನೇ ಇದೆ, ಅವ್ರ ಹತ್ರನೇ ಇರೋದಲ್ಲ.
ಕಟ್ಟಾವು
ನಿಮಗೆ.
ಹಾಂ ಅಣ್ಣ,
ಅಲ್ಲ, ನಾವಿರ್ಲಿಲ್ಲ.
ಅಲ್ಲಲ್ಲ,
ಓಕೆ ಓಕೆ.
ಓ ನೋಡಿ ಹೆಂಗ್ ಸೇರ್ಕತ್ತದ ಒಳಕ್ ಹೋಗಕ.
ಹಾಂ, ಸರಿ ಸರಿ ಅಣ್ಣ, ಕೊಡ್ತೀನಿ ಬಿಡಿ ನಾನು. ಸರಿ ಸರಿ ಅಣ್ಣ, ಓಕೆ.
ಈಗ ನೋಡ್ಕೊಳ್ಳಿ, ಈಗ ಇದೇ ವಿಷದ ಕಟ್ಟಾವು. ಇಂಗ್ಲೀಷಲ್ಲಿ common krait, ಕನ್ನಡದಲ್ಲಿ ವಿಷದ ಕಟ್ಟಾವು ಅಂತ ಕರಿತೀವಿ. ಕೆಲವು ಭಾಗದಲ್ಲಿ ಬಳೆ ಬುಡುಕ ಅಂತ ಕರೀತಾರೆ ಇದನ್ನ.
ಇನ್ನು ಈ ಕಡೆ ಬನ್ನಿ,
ನಾಗರ ಹಾವಿಗಿಂತ 14 ಪಟ್ಟು ವಿಷದ ಅಂಶ ಜಾಸ್ತಿ ಇರ್ತದೆ ಅದಕ್ಕೆ, ಗೊತ್ತಾಯ್ತಾ?
ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಏನಿಲ್ಲ ನೋಡಿ.
ಇದು ಕಚ್ಚಿದಾಗ ಕಚ್ಚಿರೋ ವ್ಯಕ್ತಿಗೆ ಬಾಡಿಲಿ ತಾನು ಸಾಯ್ತೀನಿ ಅನ್ನೋ ಒಂದು ಪರಿವೇ ಇಲ್ಲದೆ ಸಾಯುವಷ್ಟು ಚಾನ್ಸ್ ಇರ್ತದೆ.
ಎಷ್ಟು ನಿಮಿಷ ಆಗುತ್ತೆ?
ಹೇಳಕ್ಕಾಗಲ್ಲ ಆ ಬಾಡಿ ವ್ಯಕ್ತಿ.
ರೆಸಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಬಾಡಿ ರೆಸಿಸ್ಟೆನ್ಸು,
ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಅವ್ರಿಗೆ ಈಗ BP ಇದೆಯಾ, ಶುಗರ್ ಇದೆಯಾ, ಏನು ಗೊತ್ತಾಗಲ್ಲ, ಡಾಕ್ಟರ್ ಮಾತ್ರ ಗೊತ್ತಿರ್ತದೆ ಅದು.
ಇಮ್ಯುನಿಟಿ. ಹ್ಞೂ
ನುಲ್ಕೊಬಿಡ್ತಾವ.
ಬಟ್ ಇದಕ್ಕೂ ಚಿಕಿತ್ಸೆ ಇದೆ. ಹಾಸ್ಪಿಟ್ಲಿಗೆ ಹೋದಾಗ ಇದಕ್ಕೂ ಚಿಕಿತ್ಸೆ ಸಿಕ್ಕೇ ಸಿಗುತ್ತೆ, ಬದುಕ್ಬೋದು, ಏನಿಲ್ಲ.
ಹಾಂ,
ಬಟ್ ಆದ್ರೆ ಇದು ತುಂಬಾ ಸಾಧು ಜೀವಿ, ಯಾರಿಗೂ ಏಕಾಏಕಿ ಕಚ್ಚಲ್ಲ.
ಅದೆಲ್ಲ ಬಿಡ.
ನಮ್ಮ ಮನೆ ಆಸುಪಾಸಲ್ಲಿ ವಾಸ ಮಾಡ್ತವೆ ಇಂಥ ಹಾವುಗಳು, ಯಾರಿಗೂ ಏನು ಮಾಡಲ್ಲ. ಆದ್ರೆ ಇದಕ್ಕೆ ತೀವ್ರವಾಗಿ ಏನಾದರೂ ನಮ್ಮಿಂದ ತೀಕ್ಷ್ಣವಾಗಿ ತೊಂದರೆ ಆದರೆ ಕಚ್ಚೆ ಕಚ್ತವೆ, ಇಲ್ಲ ಸುಮ್ಮನೆ ಇರ್ತವೆ.
ತೊಂದರೆ.
ಫಸ್ಟ್ ಕ್ಲೋಸ್ ಮಾಡ್ತೀನಿ ಇದನ್ನ, ಓಕೆನಾ?
ಸರಿ ಸರ್.
ಎತ್ತಕ್ಕಾಗಲ್ಲ.
ಮನೆ ಕಟ್ಟಾಗ ಅಲ್ಲಿ ಎಷ್ಟು ಬಕೆಟ್ಲಿ ಕೋಕ್ಲೈನ್ ಬಕೆಟ್ಲಿ ಎಷ್ಟು ಉಚ್ಚಿಲ್ಲ
ಎಂತ ಪಂಟ ಹೋಗಲ್ಲ.
ಮಂಡಲ್ದಾವಗಳು ಮಂಡಲ ಅದೇ ಡೇಂಜರು ಮಂಡಲ್ದಾವಗಳು. ಕೋಕ್ಲಿ ನಮ್ಮ ಬಕೆಟ್ಲೆ ಸಾಯ್ತಾವ
ಓ, ನೀವು ಹೋಗ್ಬಿಡ್ತು.
ಬಿಟ್ಟೆ ಬಿಟ್ರು ಅಂದರೆ ಒಳಗೆ ಹೋಯ್ತು, ಅದಕ್ಕೆ ಬಿಟ್ಟೆ. ಅರ್ಥ ಆಯ್ತಾ? ಬ್ಯಾಗ್ ಒಳಗೆ ಹೋಯ್ತು, ಅದಕ್ಕೆ ಬಿಟ್ಟೆ. ನೀವು ಈ ಥರದ ಹಾವುಗಳಿಗೆ ಬಚ್ಚಿಟ್ಕೊಳ್ಳೋಕೆ ಅವಕಾಶ ಕೊಡಬೇಡಿ. ಮೊದಲೇ ಹೇಳ್ತಾ ಇದ್ದೀನಲ್ಲ, ಮೊದಲೇ ಈ ಥರದ್ದು ಯಾವ್ದಾದ್ರು ಸಣ್ಣ ಪುಟ್ಟ ಗ್ಯಾಪ್ಗಳಿದ್ರೆ
ನಾಳೆ ಮುಚ್ಚಿಸ್ತೀನಿ ಬಿಡು ನಾಳೆ.
ಅದೇ ಕಪ್ಪೆ
ಮೊದಲೇ ಮುಚ್ಚಿಸ್ಬಿಡಿ ಅದನ್ನೆಲ್ಲ.
ನಾಳೆ ನಾಳೆ ಮುಚ್ಚಿಸ್ತೀನಿ ಬಿಡಿನಲ್ಲ.
ಅದೇ ಕಪ್ಪೆ
ಯಾಕಂದ್ರೆ ಈ ಪ್ರಭೇದದ ಒಂದು ಹಾವು ಒಂದು ಕಂಡು ಬಂದಿದೆ ಅಂದ್ರೆ ಈ ಥರದ್ದು ಬೇಕಾದಷ್ಟು ಈ ಭಾಗದಲ್ಲಿ ಇದ್ದೇ ಇರ್ತವೆ ಇಂಥ ಹಾವುಗಳು.
ಎಲ್ಲ
ಗೊತ್ತಾಯ್ತಾ? ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮನೆ ಸುತ್ತ ಆಸುಪಾಸಲ್ಲಿ ಓಡಾಡ್ತಾ ಇರ್ತವೆ.
ಅದು ಐದಡಿ
ಮನೆ ಕಟ್ಟಾಗ ಮಂಡಲದಾವಗಳ ಬಕೆಟ್ ಪ್ರೋಕ್ಲೈನ್ ಬಕೆಟ್ಲೆ.
ಅದು ಸಬ್ಬ
ಹೇಳೋದು ಕೇಳಿ, ಹಾವಿರೋ ಜಾಗದಲ್ಲಿ ನೀವುಗಳಿರೋದು ಅದು ಒಂದಿಲ್ಲ, ಬೇಕಾದಷ್ಟು ಬಂದು ಹೋಗ್ತಾ ಇರ್ತವೆ. ಆ ಕಾರಣಕ್ಕೆ ನಾನು ಹೇಳೋದೇನಂತಂದ್ರೆ ಆದಷ್ಟು ಅವಕ್ಕೆ ಬಚ್ಚಿಟ್ಕೊಳ್ಳೋಕೆ ಅವಕಾಶ ಕೊಡಬೇಡಿ. ಸೌದೆಗುಡ್ಡೆ, ಮಟ್ಟೆಗುಡ್ಡೆ, ಕಲ್ಲುಗುಡ್ಡೆ ಯಾವುದನ್ನು ಮನೆ ಆಸುಪಾಸಲ್ಲಿ ಅಕ್ಕಪಕ್ಕ ಇಟ್ಕೊಬಾರ್ದು, ದೂರ ಇಡಿ. ಆಗ ಯಾವುದೇ ಅವುಗಳು ಬರಲ್ಲ. ಮತ್ತೆ ಮನೆ ಅಕ್ಕ ಇದು ಕಾಂಪೌಂಡ್ ಬಿರುಕಿರ್ಲಿ, ಈ ಥರದ್ದು ಯಾವ್ದಾದ್ರು ನೀವು ಅಂತೆ ಏನಾದ್ರು ಮಾಡಿರ್ತಾರಲ್ಲ, ಅಲ್ಲಿ ಸೈಡಲ್ಲಿ ಗ್ಯಾಪ್ ಇದ್ರೆ ಅದನ್ನು ಮುಚ್ಚೋ ವ್ಯವಸ್ಥೆ ಮಾಡಿ. ಅವಾಗ ಯಾವ್ದು ಬಂದು ಸೇರ್ಕೊಳ್ಳಲ್ಲ. ಈಗ ಅಲ್ಲಿ ಜಾಗ ಆಯ್ತು, ಅದಕ್ಕೆ ಬಚ್ಚಿಟ್ಕೊಂಡಿತ್ತು ಅದು. ಇಲ್ಲಾಂದ್ರೆ ತನ್ನ ಪಾಡು ತಾನು ಎಲ್ಲೋ ಬೇರೆ ಕಡೆ ಹೋಗಿರೋದು. ಅದಕ್ಕೆ ಅವಕಾಶ ಇದ್ದಕ್ಕೆ ಸೇರ್ತದು. ಅಣ್ಣ, ಮನುಷ್ಯಗಿಂತ ಡೇಂಜರ್ ಯಾವುದೂ ಇಲ್ಲ ಅಣ್ಣ, ಮನುಷ್ಯರ ಡೇಂಜರ್. ನೋಡಿದ್ರಲ್ಲ ವೀಕ್ಷಕರೇ, ಸಂರಕ್ಷಣೆ ಮಾಡಿದಂಥ ವಿಷಪೂರಿತ ಕಟ್ಟು ಹಾವನ್ನು. ಒಂದು ನಿಮ್ಮ ಮನೆ ಆಸುಪಾಸಲ್ಲಿ ಅದೇ ಯಾವ್ದಾದ್ರು ಬಿರುಕು ಇಲ್ಲಾಂದರೆ ಇಟ್ಟಿಗೆ ಗುಡ್ಡೆನೋ ಸೌದೆ ಗುಡ್ಡೆನೋ ಏನೇ ಇದ್ದರೂ ಒಂದು ಸ್ವಲ್ಪ ಮನೆಯಿಂದ ದೂರ ಇಡಿ. ಯಾಕಂದರೆ ಅವಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಿರ್ತೀವಿ ಬಚ್ಚಿಟ್ಕೊಳ್ಳೋಕ್ಕೆ. ಆ ಕಾರಣಕ್ಕೆ ಬಚ್ಚಿಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಳ್ಳೋದಲ್ಲದೆ ಆ ಒಂದು ಬಚ್ಚಿಟ್ಕೊಳ್ಳೋ ಜಾಗದಲ್ಲೇ ಕೆಲವು ಜೀವಿಗಳು ವಾಸ ಮಾಡ್ತವೆ. ಕಪ್ಪೆ ಇರ್ಬೋದು, ಹಲ್ಲಿ ಇರ್ಬೋದು, ಇಲಿಗಳಿರ್ಬೋದು. ಅದನ್ನು ತಿಂದಾಗ ಏನಾಗ್ತವೆ, ಅಲ್ಲೇ ವಾಸ ಮಾಡ್ತವೆ, ಅಲ್ಲೇ ಮಲಗಿರ್ತವೆ. ನಾವೇ ಇಟ್ಟಿರುವಂಥ ವಸ್ತುಗಳು ಅಂತೇಳಿ ಏಕಾಏಕಿ ನಾವೇ ಕೈ ಹಾಕಿವೋ ಇಲ್ಲ ನಾವೇ ಕಾಲು ಅಲ್ಲೇ ಓಡಾಡ್ತಾ ಇರ್ತೀವಿ, ಅಲ್ಲೇ ಕೈ ಹಾಕ್ತೀವಿ, ನಮಗೆ ಕಚ್ಚೋ ಚಾನ್ಸ್ ಇರ್ತವೆ. ಆ ಕಾರಣಕ್ಕೆ ಆದಷ್ಟು ನಾವು ಆ ಥರ ಅನಗತ್ಯ ವಸ್ತುಗಳು ವರ್ಷಾನುಗಟ್ಟಲೆ ಇಟ್ಟು ಬೇಕಾದರೆ ಒಂದು ಸ್ವಲ್ಪ ದೂರ ಇಡಿ ಅಂತ ಹೇಳ್ತಾ ಈ ಒಂದು ಹಾವನ್ನು ನಾನೊಂದು ಮನೇಲಿ ರಕ್ಷಣೆ ಮಾಡ್ಕೊಂಬಂದೆ. ಇದು ವಿಷಪೂರಿತ ಕಡಂಬಳದ ಹಾವು, ವಿಷಪೂರಿತ ಕಟ್ಟು ಹಾವು ಅಂತ ನಾವು ಕರಿತೀವಿ. ಹಾಗೆ ಇದನ್ನು ಇಂಗ್ಲೀಷಲ್ಲಿ common krait ಅಂತ ಕರಿತೀವಿ. ಕೆಲವು ಭಾಗದಲ್ಲಿ ಸೈಲೆಂಟ್ ಕಿಲ್ಲರ್ ಅಂತಲೂ ಕರೀತಾರೆ ಇದನ್ನು.
ಕರಾವಳಿ ಭಾಗದಲ್ಲಿ ಇದನ್ನು ಕಡಂಬಳದ ಹಾವು, ಬಳೆ ಬುಡ್ಕ ಅಂತಲೂ ಕರೀತಾರೆ ಇದಕ್ಕೆ. ಆ ಕಾರಣಕ್ಕೆ ಇದು ತುಂಬ ವಿಷಪೂರಿತ ಹಾವೇ. ಆದರೆ ಇದಕ್ಕೇನಾದರೂ ಅಕಸ್ಮಾತಾಗಿ ನಮ್ಮಿಂದ ಗೊತ್ತಾಗದೆ ತೊಂದರೆ ಆದಾಗ ಕಚ್ಚಿ ಕಚ್ತವೆ. ಕಚ್ಚಿದ ವ್ಯಕ್ತಿಗೆ ತಾನು ಸಾಯ್ತೀನಿ ಅಂತ ಪರಿವೇ ಇಲ್ಲದೆ ಸಾಯೋಷ್ಟು ವಿಷಯ ಉಳ್ಳೋ ಅಂಥ ಹಾವಿದು. ಆ ಕಾರಣಕ್ಕೆ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮ ಮನೆ ಆಸುಪಾಸಲ್ಲಿ ಇಂಥವುಗಳು ಸಹಜವಾಗಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆ ಕಾರಣಕ್ಕೆ ಭಾಳಷ್ಟು ಎಚ್ಚರಿಕೆಯಿಂದ ಇರಿ. ಮನೆಯ ಮುಂದೆ ಶೂ ಬಿಡೋದಾಗಲಿ, ಶೂ ಸ್ಟ್ಯಾಂಡ್ ಇಡೋದಾಗಲಿ, ಇಲ್ಲ ನಿಮ್ಮ ಮನೆ ಮುಂದೆ ಹೂಕುಂದಗಳನ್ನ ಜೋಡಿ ಜೋಡಿಯಾಗಿ ಇಡೋದಾಗಲಿ, ಇಲ್ಲ ಸೌದೆಗುಡ್ಡೆ ಇಡೋದಾಗಲಿ, ಏನೇ ಮಾಡಿದ್ರು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಕೈ ಹಾಕಬೇಕಾದ್ರೆ ನೋಡಿ, ಅದನ್ನು ಸ್ಪಷ್ಟವಾಗಿ ಏನೂ ಇಲ್ಲ ಅಂದಾಗ ಅದನ್ನು ತೆಗೆದು ನೋಡಿ, ಏನೂ ಇಲ್ಲ ಅಂದಾಗ ಕೈ ಹಾಕಿ. ಯಾಕಂದರೆ ಇವೆಲ್ಲ ರಾತ್ರಿ ವೇಳೆ ಸಂಚಾರಿ ಹಾವುಗಳು, ಯಾವಾಗಲಾದ್ರು ಬಂದು ಹಲ್ಲಿನೋ ಇಲ್ಲ ಹಾವುಗಳನ್ನು ತಿನ್ನೋ ಒಂದು ಪ್ರಭೇದದ ಹಾವುಗಳು ತಿಂತವೆ. ತಿಂದಾಗ ಅಲ್ಲೇ ವಾಸ ಮಾಡುವಂಥ ಪ್ರಯತ್ನ ಇರ್ತವೆ. ಬಿಡ್ತಾ ಇದ್ದೀನಿ ನೋಡಿ, ಅದಕ್ಕೆ ಅನುಗುಣವಾಗಿ ಫಾರೆಸ್ಟ್ ಏರಿಯಾದಲ್ಲಿ ಬಿಡ್ತಾ ಇದ್ದೀನಿ. ಹೋಗ್ತಾ ಇದೆ ಹಾವು ನೋಡಿ. ಇದೇ ವಿಷದ ಪೂರಿತ ಕಟ್ಟು ಹಾವು. ರೈಟ್. ದಯಮಾಡಿ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ವಿಡಿಯೋ ಯಾರ್ಯಾರು ನೋಡ್ತೀರಾ ತಮ್ಮೆಲ್ಲರಿಗೂ ಧನ್ಯವಾದಗಳು.